I R C T C ಅವರದ್ದು ಡೊಮೆಸ್ಟಿಕ್ ಟೂರ್ ಪ್ಯಾಕೇಜ್ಗಳು ಯಾವುದೆಲ್ಲ ಇದೆ ಅನ್ನೋದನ್ನ ಈ ವಿಡಿಯೋದಲ್ಲಿ ನಾವು ಮಾಹಿತಿ ನೀಡ್ತೇವೆ. ಇದುವರೆಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾನೆ ಇರ್ತೇವೆ. ಈ ಟೂರ್ ಪ್ಯಾಕೇಜ್ಗಳನ್ನ ನೀವು I R C T C tourism ಅವರ ಆ್ಯಪಲ್ಲಿ ಕೂಡ ಹೋಗಿ ಬುಕ್ಕಿಂಗ್ ಮಾಡ್ಕೊಳ್ಬೋದು ಅಥವಾ ಅವರ ವೆಬ್ಸೈಟಲ್ಲಿ ಹೋಗಿ ಕೂಡ ಬುಕ್ಕಿಂಗ್ ಮಾಡ್ಕೊಳ್ಬೋದು. ಮೊದಲನೇ ಟೂರ್ ಪ್ಯಾಕೇಜ್ ಮಾ ವೈಷ್ಣವ ದೇವಿ ದರ್ಶನ ಟೂರ್ ಪ್ಯಾಕೇಜ್ ಆಗಿದೆ. ಇದರಲ್ಲಿ ನೀವು ಅಮೃತ್ಸರ್, ಧರ್ಮಶಾಲಾ ಮತ್ತೆ ಮಾ ವೈಷ್ಣವ ದೇವಿ ಯಾತ್ರೆಯನ್ನು ಕೂಡ ಮಾಡಬಹುದಾಗಿದೆ. ಒಟ್ಟು ಆರು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಫ್ಲೈಟ್ ಟೂರ್ ಪ್ಯಾಕೇಜ್ ಬೆಂಗಳೂರಿಂದನೇ ಇರ್ತದೆ. ಮೂವತ್ತೊಂಬತ್ತು ಸಾವಿರದ ಎಂಟುನೂರು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್. ಇನ್ನೊಂದು ಮುನ್ನಾರ್, ಕೊಚ್ಚಿ, ಅತಿರಪಲ್ಲಿ ಈ ಟೂರ್ ಪ್ಯಾಕೇಜ್ ಇದೆ. ಇದೊಂದು ಟ್ರೈನ್ ಟೂರ್ ಪ್ಯಾಕೇಜ್. ಒಟ್ಟು ಆರು ದಿನಗಳ ಟೂರ್ ಪ್ಯಾಕೇಜ್. ಪ್ರತಿ ಗುರುವಾರ ಈ ಟೂರ್ ಪ್ಯಾಕೇಜ್ ಇದೆ. ಹದಿಮೂರು ಸಾವಿರದ ನಾನ್ನೂರ ಅರವತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ ಈ ಟೂರ್ ಪ್ಯಾಕೇಜ್. ಇನ್ನೊಂದು Kateel Dharmasthala Kukke Subrahmanya Vistadome tour package ಇದೆ. ಇದು ಮೂರು ದಿನಗಳ ಟೂರ್ ಪ್ಯಾಕೇಜ್. ಪ್ರತಿ ಶನಿವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಒಂಬತ್ತು ಸಾವಿರದ ಎಂಬತ್ತು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್ ಆದ್ರೆ. ಇನ್ನೊಂದು Munnar Alleppey train tour package ಇದೆ. ಇದು ಕೂಡ ಆರು ದಿನಗಳ ಟೂರ್ ಪ್ಯಾಕೇಜ್. ಮುನ್ನಾರ್ ಮತ್ತೆ ಅಲಪೆಯಲ್ಲಿರೋ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. ಪ್ರತಿ ಗುರುವಾರ ಈ ಟೂರ್ ಪ್ಯಾಕೇಜ್ ಇದೆ. ಹದಿನೈದು ಸಾವಿರದ ಎಂಟುನೂರ ಇಪ್ಪತ್ತು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್ ಆದ್ರೆ. ಇದೆಲ್ಲ ಪರ್ ಪರ್ಸನ್ ಪ್ರೈಸ್ ನಾವು ಹೇಳ್ತಾ ಇರೋದು. ಹೊಸ ವರ್ಷಕ್ಕೆ ವಿಶೇಷವಾಗಿ Kashi Ayodhya tour package ಕೂಡ ಇದೆ. ಕಾಶಿ, ಅಯೋಧ್ಯೆ, ಪ್ರಯಾಗ್ರಾಜ್, ಗಯಾ ಇದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಆರು ದಿನಗಳ ಟೂರ್ ಪ್ಯಾಕೇಜ್ ಆಗಿರ್ತದೆ. ಸದ್ಯಕ್ಕೆ ಈ ಟೂರ್ ಪ್ಯಾಕೇಜ್ ಈಗ ಡಿಸೆಂಬರ್ ಮೂವತ್ತನೇ ತಾರೀಕಿಗೆ ಇರೋದು. ಇದೊಂದು ಫ್ಲೈಟ್ ಟೂರ್ ಪ್ಯಾಕೇಜ್ ಮೂವತ್ತಾರು ಸಾವಿರದ ನೂರು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್ ಆದ್ರೆ. ಇನ್ನೊಂದು ಅಂಡಮಾನಿಗೆ ಕೂಡ ಟೂರ್ ಪ್ಯಾಕೇಜ್ ಇದೆ. ಇದು ಒಟ್ಟು ಆರು ದಿನಗಳ Andaman tour package. Havelock, Neil, North Bay Island, Port Blair, Ross Island ಇದನ್ನೆಲ್ಲ ನೋಡ್ಕೊಂಡು ಬರ್ಬೋದು. ಸದ್ಯಕ್ಕೆ ಈ ಟೂರ್ ಪ್ಯಾಕೇಜ್ ಜನವರಿಯಲ್ಲಿರೋದು, ಜನವರಿ ಇಪ್ಪತ್ತೇಳಕ್ಕಿದೆ. ಆರು ದಿನಗಳ ಟೂರ್ ಪ್ಯಾಕೇಜ್ ನಲವತ್ತೊಂಬತ್ತು ಸಾವಿರದ ಆರುನೂರು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್ ಆದರೆ. ಇನ್ನೊಂದು ಶಿರಡಿ ಟೂರ್ ಪ್ಯಾಕೇಜ್ ಇದೆ. ಇದು ನಾಲ್ಕು ದಿನಗಳ ಶಿರಡಿ ಟೂರ್ ಪ್ಯಾಕೇಜ್ ಐದು ಸಾವಿರದ ಮುನ್ನೂರ ಐವತ್ತು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್ ಆದರೆ. ಬೆಂಗಳೂರಿಂದ ರಾಮೇಶ್ವರಂ, ಮಧುರೈ, ಕನ್ಯಾಕುಮಾರಿ ಈ ಎಲ್ಲ ಪ್ಲೇಸ್ಗಳನ್ನ ನೋಡ್ಕೊಂಡು ಬರ್ಬೋದು. ಇದು ಒಟ್ಟು ಐದು ದಿನಗಳ ಟೂರ್ ಪ್ಯಾಕೇಜ್. ಇದು ಪ್ರತಿ ಗುರುವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಹತ್ತು ಸಾವಿರದ ನೂರ ಮೂವತ್ತು ರೂಪಾಯಿಂದ ಪ್ರಾರಂಭ ಆಗ್ತದೆ ಈ ಟೂರ್ ಪ್ಯಾಕೇಜ್. ಮುನ್ನಾರ್ ಹೆಗಡೆ ಟೂರ್ ಪ್ಯಾಕೇಜ್ ಇದೆ. ಇದು ಕೂಡ ಟ್ರೈನ್ ಟೂರ್ ಪ್ಯಾಕೇಜ್. ಪ್ರತಿ ಗುರುವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಹದಿಮೂರು ಸಾವಿರದ ಆರುನೂರ ನಲವತ್ತು ರೂಪಾಯಿಂದ ಟೂರ್ ಪ್ಯಾಕೇಜ್ ಪ್ರಾರಂಭ ಆಗ್ತಾ ಇದೆ. ತಿರುಪತಿ ಟೂರ್ ಪ್ಯಾಕೇಜ್ ಇದೆಲ್ಲ ಸಮಯದಲ್ಲಿ ಈ ಟೂರ್ ಪ್ಯಾಕೇಜ್ ಇರ್ತದೆ. ತಿರುಮಲ ತಿರುಪತಿ ನೋಡ್ಕೊಂಡು ಬರ್ಬೋದು. ಒಂದ್ ಸಾವಿರದ ಒಂಬೈನೂರ ಮೂವತ್ತು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್. ಇನ್ನೊಂದು ಗುಜರಾತ್ ಟೂರ್ ಪ್ಯಾಕೇಜ್ ಇದೆ. ಎಂಟು ದಿನಗಳ ಗುಜರಾತ್ ಟೂರ್ ಪ್ಯಾಕೇಜ್ ಇದು. ಅಹಮದಾಬಾದ್, ಭಾವನಗರ್, ದ್ವಾರಕಾ, ಕೇವಾಡಿಯಾ, ಪೋರ್ಬಂದರ್, ಸೋಮನಾಥ್, ವಡೋದರ ಈ ಎಲ್ಲ ಸ್ಥಳಗಳನ್ನು ನೋಡ್ಕೊಂಡು ಬರ್ಬೋದು. ಒಟ್ಟು ಎಂಟು ದಿನಗಳ ಟೂರ್ ಪ್ಯಾಕೇಜ್. ಸದ್ಯಕ್ಕೆ ಈ ಟೂರ್ ಪ್ಯಾಕೇಜ್ ಈಗ ಡಿಸೆಂಬರ್ ಹದಿನಾಲ್ಕು ಮತ್ತೆ ಫೆಬ್ರವರಿ ಎಂಟನೇ ತಾರೀಕಿಗೆ ಟೂರ್ ಪ್ಯಾಕೇಜ್ ಇದೆ. ಫ್ಲೈಟ್ ಟೂರ್ ಪ್ಯಾಕೇಜ್ ಮೂವತ್ತೊಂಬತ್ತು ಸಾವಿರದ ನಾನ್ನೂರು ರೂಪಾಯಿಂದ ಟೂರ್ ಪ್ಯಾಕೇಜ್ ಪ್ರಾರಂಭ ಆಗ್ತಾ ಇದೆ.
ಗೋವಾ ಟೂರ್ ಪ್ಯಾಕೇಜ್ ಕೂಡ ಇದೆ. ಗೋವಾದಲ್ಲಿ ಐ ಗೋವಾಕ್ಕೆ ಐದು ದಿನಗಳ ಟೂರ್ ಪ್ಯಾಕೇಜ್ ಇದೆ. ಇದು ಟ್ರೈನ್ ಟೂರ್ ಪ್ಯಾಕೇಜ್. ಹದಿನಾಲ್ಕು ಸಾವಿರದ ಐನೂರು ರೂಪಾಯಿಂದ ಪ್ರಾರಂಭ ಆಗ್ತಾ ಇದೆ ಈ ಟೂರ್ ಪ್ಯಾಕೇಜ್. ಪ್ರತಿ ಶುಕ್ರವಾರ ಈ ಟೂರ್ ಪ್ಯಾಕೇಜ್ ಇರ್ತದೆ. ಸದ್ಯಕ್ಕೆ ಈ ಎಲ್ಲ ಟೂರ್ ಪ್ಯಾಕೇಜ್ಗಳು ಬುಕ್ಕಿಂಗ್ಗೆ ಸಿಗ್ತಾ ಇದೆ. ನೀವೇನಾದರೂ ಟೂರ್ ಪ್ಯಾಕೇಜಲ್ಲಿ ಹೋಗ್ಬೇಕಂತಿದ್ರೆ ಈ ಟೂರ್ ಪ್ಯಾಕೇಜ್ಗಳ ಮೂಲಕ ಹೋಗ್ಬೋದು. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆಲ್ಲ ಶೇರ್ ಮಾಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.